ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರವಿ. ಮೊದಲಿಗೆ ಹೆಡ್ಲೈನ್ಸ್.
ಶಿಡ್ಲಘಟ್ಟ ನಗರದ ಒಳಚರಂಡಿ ನೀರು ಗೌಡನಕೆರೆಗೆ, ಸುತ್ತಮುತ್ತಲ ನಿವಾಸಿಗಳು ದುರ್ವಾಸನೆಯಿಂದ ಹೈರಾಣು. ಅಂತರ್ಜಲ ಕಲುಷಿತಗೊಂಡು ರೋಗ ಹರಡುವ ಆತಂಕ. 164 ನಿವೇಶನಗಳ ಹಂಚಿಕೆಗೆ ವಿಳಂಬ ವಿರೋಧಿಸಿ ಸೋಮೇನಹಳ್ಳಿಯಲ್ಲಿ ಫಲಾನುಭವಿಗಳ ಪ್ರತಿಭಟನೆ. ಬಡವರ ವಸತಿ ಯೋಜನೆ ಗಾಳಿಗೆ, ಹೋರಾಟದ ಎಚ್ಚರಿಕೆ. ನಮ್ಮ ಕುಟುಂಬಸ್ಥರೇ ನನ್ನನ್ನು ಬೀದಿ ಪಾಲು ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದ ಅನಾಥ ಮಹಿಳೆ. ಸರ್ಕಾರ ನೀಡಿದ ಮನೆಗೂ ಸಂಬಂಧಿಕರ ಕಣ್ಣು ಉಳಿಸುವಂತೆ ಮಹಿಳೆ ಮನವಿ.
ವಾರ್ತೆಗಳ ವಿವರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೇಷ್ಮೆ ನಗರ ಎಂದು ಖ್ಯಾತಿ ಹೊಂದಿರುವ ಶಿಡ್ಲಘಟ್ಟ ನಗರದಲ್ಲಿ ಒಳಚರಂಡಿ ಯೋಜನೆಯ ಅವ್ಯವಸ್ಥೆಯಿಂದ ನಾಗರಿಕರು ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ.
ಪುರಸಭೆಯಿಂದ ನಗರಸಭೆಯಾಗಿ ಮೇಲ್ದರ್ಜೆಗೇರಿಸಿದ ಶಿಡ್ಲಘಟ್ಟ ನಗರದಲ್ಲಿ 21 ವಾರ್ಡ್ಗಳು ಇದ್ರೂ ನಿರೀಕ್ಷಿತ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದಿಲ್ಲ ಎಂಬ ಕೊರಗು ಇನ್ನೂ ಕಾಡ್ತಿದೆ. ಮಳೆ ಮತ್ತು ಕೊಳಚೆ ನೀರು ಸರಾಗವಾಗಿ ಹರಿಯಲು ಮಾಜಿ ಸಚಿವ ವಿ ಮುನಿಯಪ್ಪನವರ ಕಾಲಾವಧಿಯಲ್ಲಿ ಅಂದರೆ 2004ರಲ್ಲಿ ಒಳಚರಂಡಿ ಯೋಜನೆಯನ್ನು ಶಿಡ್ಲಘಟ್ಟ ನಗರದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿತ್ತು. ಕಾಲಕ್ರಮೇಣ ನಿರ್ವಹಣೆ ಕೊರತೆಯಿಂದಾಗಿ ಒಳಚರಂಡಿ ಯೋಜನೆ ಹಳ್ಳ ಹಿಡಿಯುವ ಲಕ್ಷಣಗಳು ಕಂಡುಬರುತ್ತಿದೆ. ಈಗ ಒಳಚರಂಡಿ ನೀರು ತ್ಯಾಜ್ಯ ಸಂಸ್ಕರಣಾ ಘಟಕ ಸೇರುವ ಬದಲಿಗೆ ಜಲಮೂಲ ಆದ ಗೌಡನಕೆರೆಯಲ್ಲಿ ಸೇರ್ತಾ ಇದೆ. ಇದರಿಂದ ಅಂತರ್ಜಲ ಮಟ್ಟ ಕಲುಷಿತಗೊಂಡು ನಾಗರಿಕರು ರೋಗಗಳಿಗೆ ತುತ್ತಾಗುವ ಶೋಚನೀಯ ಸ್ಥಿತಿ ನಿರ್ಮಾಣವಾಗಿದೆ. ಶಿಡ್ಲಘಟ್ಟ ನಗರದಲ್ಲಿರುವ ಒಳಚರಂಡಿ ಯೋಜನೆಯ ಬಹುತೇಕ ಮ್ಯಾನ್ ಹೋಲ್ ಸ್ಥಿತಿ ಶೋಚನೀಯವಾಗಿದೆ. ಜೊತೆಗೆ ಸುಮಾರು 20 ವರ್ಷಗಳ ಹಿಂದೆ ಪೈಪ್ಲೈನ್ ಅಳವಡಿಸಿದ್ದು ಅದು ಹೀನಾಯ ಸ್ಥಿತಿಗೆ ತಲುಪಿದೆ. ಅದನ್ನು ಮನಗಂಡು ಸರ್ಕಾರ ಎರಡನೇ ಹಂತದಲ್ಲಿ ಒಳಚರಂಡಿಯ ಯೋಜನೆಗೆ 31 ಕೋಟಿ ರೂಪಾಯಿಗಳ ಅನುದಾನ ಮಂಜೂರು ಮಾಡಿದೆ. ಆದರೆ ಒಳಚರಂಡಿಯ ಕೊಳಚೆ ನೀರು ನಗರದ ಜನರಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಗೌಡನಕೆರೆ ಅಂಗಳಕ್ಕೆ ಸೇರ್ತಾ ಇದ್ದು ಅಂತರ್ಜಲ ಮಟ್ಟ ವಿಷಪೂರಿತವಾಗಿ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಆತಂಕ ಮನೆ ಮಾಡಿದೆ. ನಗರಸಭಾ ಅಧಿಕಾರಿಗಳು ಒಳಚರಂಡಿ ಯೋಜನೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ನಾಗರಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಒಳಚರಂಡಿ ನೀರು ಹಳೆ ಅಂಚೆ ಕಚೇರಿ ರಸ್ತೆಯಲ್ಲಿ ಮಳೆ ನೀರು ಹರಿಯಲು ನಿರ್ಮಿಸಿರುವ ಚರಂಡಿ ಮೂಲಕ ಗೌಡನಕೆರೆಗೆ ಹರಿಸಲಾಗುತ್ತಿದೆ. ಸಾರಿಗೆ ಬಸ್ ನಿಲ್ದಾಣದ ಮೂಲಕ ಒಳಚರಂಡಿ ನೀರು ಗೌಡನಕೆರೆ ಅಂಗಳಕ್ಕೆ ಸೇರ್ತಾ ಇದ್ದು, ಇದರಿಂದಾಗಿ ನಾಗರಿಕರು ಸರ್ಕಾರ ಮತ್ತು ನಗರಸಭಾ ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಳೆ ನೀರು ಹರಿಯುವ ಸಲುವಾಗಿ ನಿರ್ಮಿಸಿರುವ ಚರಂಡಿಗಳಲ್ಲಿ ಮತ್ತು ಗೌಡನಕೆರೆಯಲ್ಲಿ ಒಳಚರಂಡಿಯ ಗಲೀಜು ನೀರು ಹರಿಸಲು ನಗರಸಭಾ ಅಧಿಕಾರಿಗಳಿಗೆ ಅಧಿಕಾರ ಕೊಟ್ಟವರು ಯಾರು ಅಂತ ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ಜನರ ಆರೋಗ್ಯದೊಂದಿಗೆ ನಗರಸಭಾ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ. ಚರಂಡಿ ನೀರು ಗೌಡನಕೆರೆಯಲ್ಲಿ ಹರಿತಿದ್ರಿಂದ ನಾಗರಿಕರು ದುರ್ವಾಸನೆ ಮಧ್ಯೆ ಜೀವನ ನಡೆಸುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ಥಳೀಯ ಶಾಸಕರು ಒಳಚರಂಡಿ ಯೋಜನೆ ಅನುಷ್ಠಾನಗೊಳಿಸಲು ವಿಶೇಷ ಕಾಳಜಿ ವಹಿಸಿ ಎರಡನೇ ಹಂತದ ಕಾಮಗಾರಿಗೆ 38 ಕೋಟಿ ರೂಪಾಯಿಗಳ ಅನುದಾನ ಮಂಜೂರು ಮಾಡಿಸಿದ್ದಾರೆ. ಆದರೆ ಪ್ರಸ್ತುತ ಒಳಚರಂಡಿ ನೀರು ಗೌಡನಕೆರೆಗೆ ಹರಿಸುತ್ತಿರುವ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಅಂತರ್ಜಲಮಟ್ಟ ಕಲುಷಿತಗೊಂಡು ನಾಗರಿಕರು ಅನೇಕ ರೋಗ ರುಜಿನಗಳಿಗೆ ತುತ್ತಾಗುವ ದಿನಗಳು ದೂರ ಇಲ್ಲದಂತಾಗಿದೆ. ಒಳಚರಂಡಿ ನೀರು ಗೌಡನಕೆರೆಗೆ ಹರಿಸಿದ್ರೂ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ಪರಿಸರ ಸಂರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಹೊಂದಿರುವ ಪರಿಸರ ಇಲಾಖಾ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿರುವುದು ದುರಂತವೇ ಸರಿ. ಈಗಲಾದರೂ ಸಂಬಂಧಪಟ್ಟ ಇಲಾಖೆ ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ಒಳಚರಂಡಿ ನೀರು ಕೆರೆಗೆ ಹರಿಸದಂತೆ ನಿರ್ಬಂಧಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ನಗರಸಭಾ ವಿರುದ್ಧ ಹೋರಾಟ ನಡೆಸಲಾಗುವುದು ಅಂತ ನಾಗರಿಕರು ಎಚ್ಚರಿಸಿದ್ದಾರೆ. F Pasha, Sidlaghatta, Royals Kannada.
Gudibande taluk Somenahalli ಹೋಬಳಿ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮೇಶ್ವರ, ವೀರರಾವತನಹಳ್ಳಿ, ಸೋಮೇನಹಳ್ಳಿ ಗ್ರಾಮಗಳ ನಿವೇಶನ ರಹಿತ ಬಡ ಫಲಾನುಭವಿಗಳ ಪಟ್ಟಿ ತಕ್ಷಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು.
ಸೋಮೇನಹಳ್ಳಿ ಜಂಟಿಬೋಯಯ್ಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ ಇರುವ 4 ಎಕರೆ 20 ಗುಂಟೆ ಸರ್ಕಾರಿ ಜಮೀನಿನಲ್ಲಿ ವಸತಿ ಯೋಜನೆಯಡಿ 164 ನಿವೇಶನಗಳನ್ನು ಹಂಚಿಕೆ ಮಾಡಲು 2020-21ನೇ ಸಾಲಿನಲ್ಲಿ ಆಡಳಿತಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅನುಮೋದನೆ ನೀಡಲಾಗಿತ್ತು. ಆದರೆ ಅನುಮೋದನೆಗೊಂಡು 5 ವರ್ಷಗಳು ಕಳೆದರೂ ಇದುವರೆಗೂ ಯಾವುದೇ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ವಿತರಣೆಯಾಗಿಲ್ಲ ಅಂತ ಪ್ರತಿಭಟನಾಕಾರರು ಆರೋಪಿಸಿದರು. ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿರುವ ನೂರಾರು ಗ್ರಾಮಸ್ಥರು 2020-21ನೇ ಸಾಲಿನಲ್ಲಿ ಅನುಮೋದನೆಗೊಂಡ ಫಲಾನುಭವಿಗಳ ಪಟ್ಟಿಯನ್ನು ಅದೇ ಸಾಲಿನ ಸ್ಥಿತಿಗತಿಗಳಿಗನುಗುಣವಾಗಿ ಪರಿಗಣಿಸಿ ತಕ್ಷಣ ಪ್ರಕಟಿಸಬೇಕು ಅಂತ ಆಗ್ರಹಿಸಿದರು. ಹಕ್ಕುಪತ್ರ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಎಲ್ಲಾ ನಿವೇಶನ ನಿರ್ಗತಿಕರು ಸೇರಿ ಉಗ್ರ ಹೋರಾಟ ನಡೆಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಫಲಾನುಭವಿಗಳ ಪಟ್ಟಿಯಲ್ಲಿ ಕುಟುಂಬದ ಮಹಿಳೆಯರ ಹೆಸರಿನ ಬದಲಾಗಿ ಗಂಡಸರ ಹೆಸರಿರುವ ಪ್ರಕರಣಗಳಿದ್ದು 2020-21ರಲ್ಲಿ ಮಹಿಳೆಯರು ಅರ್ಜಿ ಸಲ್ಲಿಸಿದರೆ ಅವರಿಗೆ ಅವಕಾಶ ಕಲ್ಪಿಸಬೇಕು ಅಂತ ಪ್ರತಿಭಟನೆಯಲ್ಲಿ ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ನರಸಿಂಹಮೂರ್ತಿ ಸ್ಥಳಕ್ಕಾಗಮಿಸಿ ಗ್ರಾಮಸ್ಥರ ಬೇಡಿಕೆ ನ್ಯಾಯಸಮ್ಮತವಾಗಿದೆ ಅಂತ ಒಪ್ಪಿಕೊಂಡ್ರು. ಸಮಸ್ಯೆ ಬಗೆಹರಿಸಲು 10 ದಿನಗಳ ಕಾಲಾವಕಾಶ ನೀಡುವಂತೆ ಮನವಿ ಮಾಡಿಕೊಂಡು ಆ ಅವಧಿಯೊಳಗೆ ಬೇಡಿಕೆಗಳನ್ನು ಈಡೇರಿಸಲು ಸಂಪೂರ್ಣ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿಗೆ ಬಾಕಿ ಇರುವ ಕಂದಾಯಗಳನ್ನು ಗ್ರಾಮಸ್ಥರು ಸಲ್ಲಿಸಬೇಕು ಅಂತ ತಿಳಿಸಿದರು. ಪಿಡಿಒ ಭರವಸೆ ನಂತರ ಪ್ರತಿಭಟನಾಕಾರರು ಪ್ರತಿಭಟನೆ ಕೈಬಿಟ್ಟರು.
21ನೇ ಸಾಲಿನಲ್ಲಿ ಸ್ಥಿತಿಗತಿ ಏನಿತ್ತೋ ಅದರ ಅನುಗುಣವಾಗಿ ಇವರಿಗೆ ಅವಕಾಶ ಕಲ್ಪಿಸಬೇಕಾಗಿ ನಾವು ಬೇಡಿಕೆ ಇಡ್ತಾ ಇದ್ವಿ.
ಒಂದು ಅರ್ಜಿ ಕೊಟ್ಟಾಗ ಮೇಡಮ್ ಅವರು ನನಗೆ ಡೈರೆಕ್ಷನ್ ಮಾಡಿದ್ದಾರೆ. ಒಂದು 10 ದಿವಸ ಇಲ್ಲ 15 ದಿವಸದೊಳಗಡೆ ಕ್ಲಿಯರ್ ಮಾಡಲೇಬೇಕಂತ ಬಿಟ್ಟು ಹೇಳಿದ್ದಾರೆ. ಈಗ ಅದಕ್ಕೂ ಕೂಡ ನಮ್ಮ ಕಮಿಟಿ ಇರ್ಬೋದು, ನಾವಿರ್ಬೋದು, ಸಿದ್ಧರಾಗಿದ್ದೀವಿ. ಬಂದಾಗ ಸ್ವಲ್ಪ ಡಾಕ್ಯುಮೆಂಟ್ಸ್ನ ನಮ್ಮ ಸಿಬ್ಬಂದಿ ಬರ್ತಾರೆ, ಸ್ವಲ್ಪ ದಯವಿಟ್ಟು ಸೂಕ್ತ ದಾಖಲೆಗಳನ್ನು ಕೊಟ್ಟರೆ ನಾವು ಫೀಡ್ ಮಾಡಿ ಮೂವ್ ಮಾಡಿಕೊಂಡು ಅದನ್ನ ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದು. ಎರಡನೇದು, ಎಷ್ಟು ಮಂಜೂರಾಗಿದೆ ಅಂತಂದರೆ ಅವೆಲ್ಲ ಕೂಡ ಒಂದು ಕಡೆಯಿಂದ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಯಾಕೆ ಮೊನ್ನೆ ಗ್ರಾಮ ಸಭೆ ಮಾಡಿದಾಗ ನಿಮ್ಮೂರಿಗೆ ಯಾಕೆ ನಾವು ಆಯ್ಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ನೀವು ಕೇಳಿದ್ರಿ. ಈಗ ನಿಮಗೆಲ್ಲ ಗೊತ್ತಿದೆ.
ಮಹೇಶ್ ಗುಡಿಬಂಡೆ, Royals Kannada.
ನನ್ನ ಕುಟುಂಬಸ್ಥರಿಂದಲೇ ನಾನು ಕಟ್ಟಿಕೊಂಡಿರುವ ಸೂರು ಕಿತ್ತುಕೊಂಡು ನನ್ನ ಮತ್ತು ನನ್ನ ಜೀವನವನ್ನು ಬೀದಿ ಪಾಲು ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಾನು ನಿರ್ಮಿಸಿಕೊಂಡಿರುವ ಸೂರು ಉಳಿಸಿಕೊಡುವಂತೆ ಮದ್ದೇಪಲ್ಲಿ ಅನಾಥೆ ವಿಮಲಮ್ಮ ಅಂಗಲಾಚಿದ್ದಾರೆ.
ಬಾಗೇಪಲ್ಲಿ ತಾಲೂಕಿನ ತಿಮ್ಮಟಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮದನಪಲ್ಲಿ ನಿವಾಸಿ ವಿಮಲಮ್ಮ ಸುಮಾರು 20 ವರ್ಷಗಳಿಂದ ಜೀವನ ಮಾಡ್ತಿರ್ತಾರೆ. ನಮಗೆ ನಮ್ಮ ಕುಟುಂಬಸ್ಥರಿಂದಲೇ ನಮ್ಮನ್ನು ಬೀದಿ ಪಾಲು ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ನನ್ನ ಅನಾಥ ಜೀವನ ಮತ್ತು ನನ್ನ ಜೀವನದ ಕಷ್ಟವನ್ನು ಅರಿತು ಸರ್ಕಾರ ಗ್ರಾಮಠಾಣ HL number 426ರ ಜಾಗದಲ್ಲಿ ನಾವು ಸುಮಾರು 20ಕ್ಕೂ ಹೆಚ್ಚು ವರ್ಷಗಳ ಕಾಲ ಮನೆ ನಿರ್ಮಿಸಿಕೊಂಡಿದ್ದು, ತಿಮ್ಮಪಲ್ಲಿ ಗ್ರಾಮ ಪಂಚಾಯಿತಿಗೆ ನಾವು ಅನೇಕ ವರ್ಷಗಳಿಂದ ಕಂದಾಯ ಪಾವತಿ ಮಾಡ್ತಾ ಬಂದಿರ್ತೇವೆ ಅಂತ ಹೇಳಿದ್ದಾರೆ. ಪಂಚಾಯಿತಿಯಿಂದ ಹೌಸ್ ಲಿಸ್ಟ್ ನಂಬರ್ ನೀಡಿದ್ದಾರೆ. ನಾವು ಖಾತೆ ಮಾಡಿಸಲು ಅಗತ್ಯ ದಾಖಲೆಗಳು ಈಗಲೇ ಗ್ರಾಮ ಪಂಚಾಯಿತಿಗೆ ನೀಡಿದ್ದೇವೆ. ಆದರೆ ನಮ್ಮ ತಾಯಿ ವೆಂಕಟಲಕ್ಷ್ಮಮ್ಮ ಮತ್ತು ನಮ್ಮ ಸಹೋದರ ನರಸಾರೆಡ್ಡಿ ನಾನು ನಿರ್ಮಿಸಿಕೊಂಡಿರುವ ಸೂರಿನ ಚಿಕ್ಕ ಜಾಗವನ್ನು ಕಿತ್ಕೊಂಡು ನನ್ನನ್ನು ಬೀದಿ ಪಾಲು ಮಾಡಲು ಹೊರಟಿದ್ದಾರೆ ಅಂತ ಅವರು ಅಳಲನ್ನು ತೋಡ್ಕೊಂಡ್ರು.
కొని అన్న వండుకొని మొగుడు వండుకొని నేను అనాథ అయిపోయిండేది. మా అమ్మని ఇంకానే నేను అనాథ అయిపోయిండేది. మా అమ్మే పిలుచుకొచ్చిండేది. ఒక నిమిషం ఆయప్పతో కాపం చేస్తే నేను ప్రాణాలు తీసుకుంటానని కూడా అనింది మా అమ్మ. మొగింత కనీసం ఒక రోజు కొనుక్కుంటే ఓర్చేది కాదు, ఓర్చేది లేదు. నన్ను దొరుముకుండేకి ఆయపకి మా అమ్మని ఇంకానే దొరుముకుండే కారణము, ఎల్లు చెక్కు కూడా మా అమ్మని ఇంకానే కారణము. ఇప్పుడు అంతా రోకిచ్చుకొని బాగా కట్ట లక్షలు పెట్టుకొని ఇంట్లో గొర్రెలు సీమాలు అన్నీ మేపించుకొని లక్షలు పెట్టుకొని నన్ను ధర్మేసింది అనాథగా. నాకు ఎవరు లేరు. మా అన్నకి సైట్ తీసిచ్చినారు. జనాలతో ఎవరినన్నా అడుక్కోండి, ఊర్లో జనాలకి అందరికీ తెలుసు. ఎవరినన్నా అడుక్కోండి, ఊర్లో నేను ఎన్నాళ్ళు రోకిండేది, ఎన్నాళ్ళు ఇతా ఉండేది. ఇందులో నేను ఎన్నా ఏం పాములలో అయితే దినామవుతాయి, ఏంది గలీజ్లు అధ్వానంతో నేను రేకులు వేసుకొని ఉన్నా కూడా ఈత కూడా ఉన్నలేదు మా అమ్మోళ్ళు. చాలా కష్టం అయిపోయింది నాకు. యా టయానికి ఏమి జరుగుతుందో నాకే తెలియదు. అర్ధరాత్రిలో నిద్ర కూడా ఉండలే నాకు.
ಸುಮಾರು 25 ವರ್ಷಗಳ ಹಿಂದೆ ನನ್ನ ಪತಿ ನನ್ನನ್ನು ತೊರೆದಿದ್ದು, ನನಗೆ ತಂದೆ ತಾಯಿ, ಅಣ್ಣ ತಮ್ಮ, ಗಂಡ ಎಲ್ಲರೂ ಇದ್ದರೂ ಅನಾಥವಾಗಿ ಸರ್ಕಾರಿ ಜಾಗದಲ್ಲಿ ಕೂಲಿ ಮಾಡಿಕೊಂಡು ಸೂರು ನಿರ್ಮಿಸಿಕೊಂಡಿದ್ದು, ನನಗೆ ಒಂದು ಮಗು ಇದೆ. ಇವೆಲ್ಲವನ್ನ ಸಹಿಸದ ನಮ್ಮ ತಾಯಿ ಮತ್ತು ತಮ್ಮ ನನ್ನನ್ನು ಬೀದಿ ಪಾಲು ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ ಅಂತ ಆರೋಪಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಾನು ನಿರ್ಮಿಸಿಕೊಂಡಿರುವ ಸೂರು ಉಳಿಸಿಕೊಡುವಂತೆ ವಿಮಲಮ್ಮ ತಮ್ಮ ಬಡತನದ ಅಳಲನ್ನು ತೋಡ್ಕೊಂಡಿದ್ದಾರೆ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ನ್ಯೂ ಪಬ್ಲಿಕ್ ಶಾಲೆ ಹಿಂಭಾಗಕ್ಕೆ ಬೆಟ್ಟಕ್ಕೆ ಹೊಂದಿಕೊಂಡಿರುವ ಪ್ರದೇಶದಲ್ಲಿ ನಿವೇಶನದಾರರಿಗೆ ಮತ್ತು ಮನೆ ನಿರ್ಮಾಣ ಮಾಡುತ್ತಿರುವವರಿಗೆ ನಗರದ ವೆಂಕಟಗಿರಿ ಕೋಟೆಯ ಕೆಲ ನಿವಾಸಿಗಳು ಹಣಕ್ಕಾಗಿ ಮಾನಸಿಕ ಕಿರಿಕಿರಿ ನೀಡಿ ದೌರ್ಜನ್ಯ ಎಸಗುತ್ತಿದ್ದಾರೆ ಎಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಜನರೊಂದಿಗೆ ನಗರ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿ ದೂರು ನೀಡಿದ್ದಾರೆ.
ಚಿಂತಾಮಣಿ ನಗರದ ಸರ್ವೆ ನಂಬರ್ 146/1, 146/2, 146/3ರಲ್ಲಿ 11.12 ಗುಂಟೆ ಜಮೀನನ್ನ ಕ್ರಯಕ್ಕೆ ಪಡೆದು ಭೂ ಪರಿವರ್ತನೆ ಮಾಡಿಸಿ ನಿವೇಶನಗಳನ್ನು ವಿಂಗಡಿಸಿ ಕಲ್ಲುಗಳನ್ನು ಹಾಕಿದ್ರು. ವೆಂಕಟಗಿರಿ ಕೋಟೆಯ ಕೆಲವರು ಗುಂಪು ಕಟ್ಕೊಂಡು ಬಂದು ಕಲ್ಲುಗಳನ್ನು ಕಿತ್ತು ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ ಅಂತ ಮುಂಗಾನಹಳ್ಳಿ ಹೋಬಳಿಯ ಎಸ್ ರಾಗುಟ್ಟಹಳ್ಳಿ ಗ್ರಾಮದ ಜಯರಾಮರೆಡ್ಡಿ ಹೇಳಿದರು. ನಗರದ ಅಂಜನಿ ಬಡಾವಣೆಯ ನಿವಾಸಿಗಳಾದ ಕೆಆರ್ ಲಾವಣ್ಯ ಮತ್ತು ನೀಲಿ ಶ್ರೀರಾಮ ಅನ್ನೋರು ಪತ್ನಿಯಾದ ನಾರಾಯಣಮ್ಮ ಅವರ ಮಕ್ಕಳು ಮಧುಸೂದನ್ ಮತ್ತು ಮುರಳೀಕೃಷ್ಣ ಅವರಿಂದ ಕಾನೂನುಬದ್ಧವಾಗಿ ಕ್ರಯಕ್ಕೆ ಪಡೆದಿದ್ದೇವೆ. ಭೂಮಿ ತನ್ನ ಸ್ವಾಧೀನದಲ್ಲಿದ್ದು ಎಲ್ಲ ಕಂದಾಯ ದಾಖಲೆಗಳು ನನ್ನ ಹೆಸರಿನಲ್ಲಿವೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಮಾಡಿಸಿ ನಿವೇಶನಗಳನ್ನಾಗಿ ವಿಂಗಡಿಸಿದ್ದೇನೆ ಎಂದರು. ನಗರದ ವೆಂಕಟಗಿರಿ ಕೋಟೆಯ ವೆಂಕಟರಮಣಪ್ಪ, ನರಸಿಂಹ, ಮುನಯ್ಯ, ಚಿಕ್ಕನರಸಿಂಹ, ಶ್ರೀನಿವಾಸ ಮತ್ತಿತರ 10 ಜನರ ಗುಂಪು ಕಟ್ಟಿಕೊಂಡು ಸೋಮವಾರ ರಾತ್ರಿ 7 ಗಂಟೆಗೆ ಸ್ಥಳಕ್ಕೆ ಬಂದು ನಿವೇಶನಗಳಿಗಾಗಿ ಹಾಕಿದ್ದ ಕಲ್ಲುಗಳನ್ನು ಕಿತ್ತು ಹಾಕಿದ್ದಾರೆ. ಈ ಜಮೀನಿನಲ್ಲಿ ಹಾಗೂ ಅಕ್ಕಪಕ್ಕದಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡಿರುವವರನ್ನ ಪ್ರಾಣ ಸಹಿತ ಬಿಡೋದಿಲ್ಲ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ.
ಈ ಜಮೀನಿನಲ್ಲಿ ಮನೆ ನಿರ್ಮಾಣ ಮಾಡಲು ಬಿಡೋದಿಲ್ಲ, ಈಗಾಗಲೇ ಮನೆಗಳನ್ನು ಕಟ್ಟಿರುವವರನ್ನ ವಾಸ ಮಾಡಲು ಬಿಡೋದಿಲ್ಲ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರುಕುಳ ನೀಡ್ತಿರ್ತಾರೆ. ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನಮಗೆ ರಕ್ಷಣೆ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಬಂದ ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಅವರಿಗೆ ಮನವಿ. ಜೈರಾಮ್ ರಾಜಾರೆಡ್ಡಿ, ಮಾಜಿ ನಗರಸಭಾಧ್ಯಕ್ಷ ವೆಂಕಟರಮಣಸ್ವಾಮಿ, ವಕೀಲ ವೆಂಕಟರಮಣ, ವೆಂಕಟಗಿರಿ ಕೋಟೆಯ ನಿವಾಸಿಗಳು ದೌರ್ಜನ್ಯ ಎಸಗಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರು.
ಚಿಂತಾಮಣಿ ನಗರಸಭೆಯಲ್ಲಿ ಸುಮಾರು 15 ವರ್ಷಗಳಿಂದ ಹಿರಿಯ ಆರೋಗ್ಯ ನಿರೀಕ್ಷಕರು ಸೇರಿದಂತೆ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದ ಆರತಿಯವರನ್ನು ಸರ್ಕಾರ ಹುದ್ದೆಗೆ ಬಡ್ತಿ ನೀಡಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಈ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ನಗರಸಭೆಯಲ್ಲಿ ಬೀಳ್ಕೊಡುಗೆ ನೀಡಲಾಯಿತು.
ಚಿಂತಾಮಣಿ ನಗರಸಭೆಯಲ್ಲಿ ಸುಮಾರು 15 ವರ್ಷಗಳಿಂದ ಹಿರಿಯ ಆರೋಗ್ಯ ನಿರೀಕ್ಷಕರು ಸೇರಿದಂತೆ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಆರತಿಯವರನ್ನ ಸರ್ಕಾರ ಹುದ್ದೆಗೆ ಬಡ್ತಿ ನೀಡಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಈ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರಸಭೆಯ ಸಹೋದ್ಯೋಗಿಗಳಿಂದ ಬೀಳ್ಕೊಡುಗೆ ಏರ್ಪಡಿಸಲಾಗಿತ್ತು. ಈ ವೇಳೆ ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿ, ಸುಮಾರು ವರ್ಷಗಳ ಕಾಲ ಚಿಂತಾಮಣಿ ನಗರಸಭೆಯಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಿ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಿರುವ ಆರತಿಯವರನ್ನ ಸರ್ಕಾರ ಬಡ್ತಿ ನೀಡಿ ಮೊಳಕಾಲ್ಮೂರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿದೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಅಂತ ಶುಭ ಹಾರೈಸಿದ್ರು.
ಪಡಿತರ ಧಾನ್ಯ ಪಡೆಯಲು ಮಧ್ಯರಾತ್ರಿಗೆ ಬಂದು ಕಾಯುವ ಸಾರ್ವಜನಿಕರು ಮಧ್ಯರಾತ್ರಿ 3 ಗಂಟೆಯಿಂದಲೇ ಸರತಿ ಕಾಯುವ ಸ್ಥಿತಿ ಕಾರ್ಡುದಾರರಿಗೆ ಎದುರಾಗಿದೆ.
ಪಡಿತರ ಧಾನ್ಯ ಪಡೆಯಲು ಮಧ್ಯರಾತ್ರಿಗೆ ಬಂದು ಕಾಯುವ ಸಾರ್ವಜನಿಕರು ಮಧ್ಯರಾತ್ರಿ 3 ಗಂಟೆಯಿಂದಲೇ ಸರತಿ ಕಾಯುವ ಸ್ಥಿತಿ ಕಾರ್ಡುದಾರರಿಗೆ ಎದುರಾಗಿದೆ. ಕೋಲಾರ ಜಿಲ್ಲೆಯ ಅರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಗರಿ ಗ್ರಾಮದಲ್ಲಿ ಘಟನೆ ನಡೆದಿದೆ. 380 ಬಿಪಿಎಲ್ ಕಾರ್ಡುದಾರರು ಇರುವ ಗ್ರಾಮ ಇದಾಗಿದೆ. ಸೀಪುರ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿ ಪಕ್ಕದ ಗ್ರಾಮವಾದ ಹೂಗರಿ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಇಲ್ಲದೆ ಜನರು ಪರದಾಡುವಂತಾಗಿದೆ. ಪಡಿತರ ಪಡೆಯಲು ಮಧ್ಯರಾತ್ರಿ ಸರತಿ ನಿಲ್ಲುವ ಅನಿವಾರ್ಯ ಎದುರಾಗಿದೆ. ಕಳೆದ ಹಲವು ವರ್ಷಗಳಿಂದ ಇದೇ ಸಮಸ್ಯೆ ಇದ್ದು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. 380 ಕಾರ್ಡುದಾರರಲ್ಲಿ ಕೊನೆಯಲ್ಲಿ ಬಂದವರಿಗೆ ಪಡಿತರ ಕೊರತೆ ಹಿನ್ನೆಲೆ ಮಧ್ಯರಾತ್ರಿ ಬಂದು ಸರತಿ ಸಾಲಿನಲ್ಲಿ ನಿಲ್ಲುವ ಸ್ಥಿತಿ ಎದುರಾಗಿದೆ.
ಅಂಬೇಡ್ಕರ್ ಕರ್ನಾಟಕ ಆದಿಜಾಂಬವ ಬೋವಿ ಅಭಿವೃದ್ಧಿ ನಿಗಮದಿಂದ ಗಂಗಾ ಕಲ್ಯಾಣ ಯೋಜನೆಯಡಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪು, ಮೋಟಾರು ಮತ್ತು ಇತರೆ ಸಾಮಗ್ರಿಗಳನ್ನು 13 ಮಂದಿ ರೈತ ಫಲಾನುಭವಿಗಳಿಗೆ ಬುಧವಾರ ವಿತರಿಸಲಾಯಿತು.
ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಹಿಂಭಾಗದ ಮೈದಾನದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪರಿಕರಗಳ ವಿತರಣೆ ಮಾಡಿದ್ರು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ 8, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ 2, ಭೋವಿ ಅಭಿವೃದ್ಧಿ ನಿಗಮದಿಂದ 3 ಸೇರಿ 13 ಜನ ಫಲಾನುಭವಿಗಳಿಗೆ 2022-23ನೇ ಸಾಲಿನ ಕೊಳವೆಬಾವಿ ಕೊರೆದಿರೋರಿಗೆ ಪಂಪ್, ಮೋಟಾರ್ ಹಾಗೂ ಕೇಬಲ್ chickaballapur ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಿರ್ದೇಶನದ ಮೇರೆಗೆ ವಿತರಣೆ ಮಾಡಲಾಗಿದೆ. 13 ಜನ ಫಲಾನುಭವಿಗಳಿಗೆ ಕೊಳವೆಬಾವಿ ಕೊರೆಯೋದು, ಪಂಪ್ ಮತ್ತು ಮೋಟಾರು ವೆಚ್ಚ, ಜಿಐ ಪೈಪುಗಳು, ಕೇಬಲ್, ಗೇಟ್ ವಾಲ್ ಮತ್ತಿತರ ಪೂರಕ ಸಾಮಗ್ರಿಗಳ ವೆಚ್ಚ, ಜಿಎಸ್ಟಿ ಸೇರಿ ಫಲಾನುಭವಿಗಳಿಗೆ ವಿತರಿಸಲಾಗಿದೆ. ಅಂಬೇಡ್ಕರ್ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಮಂಜನಕುಮಾರ್, ತಾಲೂಕು ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಹಾಜರಿದ್ದರು.
ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತರುತ್ತಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ವಿರುದ್ಧ ಬಿಜೆಪಿಯಿಂದ ಪ್ರತಿಭಟನೆ ನಡೆಯಿತು.
ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತರುತ್ತಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಭಾರತದ ಸಂವಿಧಾನಕ್ಕೆ ವಿರುದ್ಧವಿದ್ದು ಇದನ್ನು ಜಾರಿಗೊಳಿಸದಂತೆ ಮನವಿ ಮಾಡುತ್ತಿದ್ದೇವೆ. ನಾಗರಿಕರ ಮೂಲ ಹಕ್ಕುಗಳನ್ನು ಕಸಿದುಕೊಳ್ತದೆ. ವಾಕ್ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಾಗಿದೆ. ಅಂಬೇಡ್ಕರ್ ಅವರು ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ತಿದೆ ಅಂತ ಗಮನ ಸೆಳೀತಿದ್ದೇವೆ. ಇದು ಸರ್ಕಾರದ ವಿರುದ್ಧ ಮಾತನಾಡುವವರ ಬಾಯಿ ಮುಚ್ಚಿಸುವ ಸಾಧನವಾಗಿದೆ. ಇದರಡಿ ದ್ವೇಷ ಭಾಷಣಕ್ಕೆ ನೀಡಿರುವ ವ್ಯಾಖ್ಯಾನವೇ ಅಸ್ಪಷ್ಟವಾಗಿದೆ. ಸರ್ಕಾರದ ನೀತಿಗಳ ವಿರುದ್ಧ ಟೀಕೆ, ಸಾಮಾಜಿಕ ಚರ್ಚೆ, ವ್ಯಂಗ್ಯ ಮಾಡೋದು ಅಥವಾ ಸತ್ಯವನ್ನ ಹೇಳೋದನ್ನ ದ್ವೇಷ ಅಂತ ಪರಿಗಣಿಸುವ ಅಪಾಯ ಇದೆ ಅಂದರು. ಅಥವಾ ಸತ್ಯವನ್ನ ಹೇಳೋದನ್ನ ದ್ವೇಷ ಅಂತ ಪರಿಗಣಿಸುವ ಅಪಾಯವಿದೆ. ಜನರು ಭಯದಿಂದ ಮಾತನಾಡದೇ ಇರೋದು ಸರ್ಕಾರದ ಉದ್ದೇಶವೇ ಎಂಬ ಪ್ರಶ್ನೆ ಮೂಡ್ತಿದೆ ಅಂತ ತಮ್ಮ ಗಮನಕ್ಕೆ ತರಲು ಬಳಸ್ತೇವೆ ಅಂತ ಹೇಳಿದರು. ತಹಶೀಲ್ದಾರ್ ಅನಿಲ್ ಅವರಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಮಕೃಷ್ಣಪ್ಪ ನೇತೃತ್ವದಲ್ಲಿ ಮುಖಂಡರು ಮನವಿ ಸಲ್ಲಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಬಿಕೆ ನಾರಾಯಣಸ್ವಾಮಿ, ಸಿದ್ದಲಿಂಗಮೂರ್ತಿ, ಡೇರಿ ನಾಗೇಶ್, ಅರುವನಹಳ್ಳಿ ವೆಂಕಟೇಗೌಡ, ದೇಸು ನಾಗರಾಜ್, ರವಿಕುರ್ಮಾ, ಮಹಿಳಾ ಪದಾಧಿಕಾರಿಗಳು ಹಾಜರಿದ್ದರು.
ಭಾರತೀಯ ಜನತಾ ಪಾರ್ಟಿಯಾದಂಥ ಅಧ್ಯಕ್ಷರಾದಂಥ ರಾಮಕೃಷ್ಣಣ್ಣವರು ಇವತ್ತು ದೇವನಹಳ್ಳಿ ತಾಲೂಕು ಬಂದಿದ್ದಾರೆ. ವಿಚಾರ ನೀವೆಲ್ಲ ಮಾಧ್ಯಮಗಳಲ್ಲಿ ಬಹಳ ವಿಸ್ತಾರವಾಗಿ ನೋಡ್ತಾ ಇದ್ದೀರಾ. ದ್ವೇಷ ಭಾಷಣದ ವಿರುದ್ಧ ಏನು ಕಾನೂನು ತರಲಿಕ್ಕೆ ಹೊರಟಿದ್ದಾರೆ, ಏನು ವಿಧಾನಸಭೆಯಲ್ಲಿ ಇದನ್ನ ಅನುಮೋದನೆ ಮಾಡಲಿಕ್ಕೆ ಬಹಳ ಪ್ರಯತ್ನ ಬೀಳ್ತಾ ಇದ್ದಾರೆ. ಮಾಡಲಿಕ್ಕೆ ಇವತ್ತು ಇಷ್ಟೆಲ್ಲ ಅವ್ರಿಗೆ ಆತುರ ಯಾಕೆ ಅಂದರೆ ಎರಡೇ ವಿಚಾರ ಇವರಿಗೆ. ಸಾಮಾನ್ಯ ಜನ ಇವತ್ತು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಸತ್ಯ ನೈಜತೆಯನ್ನ ತೋರಿಸ್ತಾ ಇದ್ದಾರೆ. ಇವತ್ತು ಎರಡು ವಿಚಾರ, ಯಾರೇ ಒಬ್ಬರು ತಪ್ಪು ಮಾಡಿದಾಗ ಮಾಧ್ಯಮ ಅದನ್ನ ತೋರಿಸ್ತಾರೆ, ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಇವತ್ತು ಎಮರ್ಜೆನ್ಸಿ ಇದ್ದ ಕಾಲದಲ್ಲಿ ಇಂದಿರಾ ಗಾಂಧಿಯವರು ಯಾವ ರೀತಿ ನಡ್ಕೊಂಡ್ರು ಆ ರೀತಿ ಇಡೀ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಡ್ಕೊಂತ ಇದೆ.
ಬಾಗೇಪಲ್ಲಿ ತಾಲೂಕಿನ ಸಾರ್ವಜನಿಕರ ಅನುಕೂಲಕ್ಕಾಗಿ ಸುಮಾರು 15 ವರ್ಷಗಳಿಂದ ಪ್ರತಿ ಬುಧವಾರ ನಮ್ಮ ಗೃಹ ಕಚೇರಿಯಲ್ಲಿ ಜನತಾ ದರ್ಶನ ಇರುತ್ತದೆ. ಯಾವುದೇ ಸಮಸ್ಯೆ ಇದ್ದಲ್ಲಿ ಜನತಾ ದರ್ಶನಕ್ಕೆ ಆಗಮಿಸಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದರು.
ಬಾಗೇಪಲ್ಲಿ ಪಟ್ಟಣದ ಶಾಸಕರ ಗೃಹ ಕಚೇರಿಯಲ್ಲಿ ಪ್ರತಿ ಬುಧವಾರ ಆಯೋಜಿಸುವ ಜನತಾ ದರ್ಶನದಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಕೊಡಿಸುವ ಪ್ರಯತ್ನವನ್ನು ಶಾಸಕ ಸುಬ್ಬಾರೆಡ್ಡಿ ಮಾಡಿದರು. ಸಾರ್ವಜನಿಕರಿಂದ ಸುಮಾರು 120ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಕೆಲ ಅರ್ಜಿಗಳಿಗೆ ಸ್ಥಳದಲ್ಲೇ ಸಹಿ ಹಾಕಿ ಮಂಜೂರು ಮಾಡುವಂತೆ ಸೂಚಿಸಿದ್ದಾರೆ. ಉಚಿತ ನಿವೇಶನ, ವಸತಿ ಯೋಜನೆ ಮತ್ತು ಬಡವರ ಮದುವೆಗಳಿಗೆ ಆರ್ಥಿಕ ನೆರವು, ವಿವಿಧ ಕಾಯಿಲೆಗಳ ಚಿಕಿತ್ಸೆಗೆ ನೆರವು ಹಾಗೂ ಕೊಳವೆಬಾವಿ ಅರ್ಜಿಗಳು, ಸಹಾಯಧನದ ಅರ್ಜಿಗಳು ಸೇರಿದಂತೆ ಅನಾರೋಗ್ಯಕ್ಕೆ ತುತ್ತಾಗಿರೋರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು ಏರ್ಪಾಟು ಮಾಡಿದರು. ಉಚಿತ ನಿವೇಶನ ಮತ್ತು ಮನೆಗಳಿಗಾಗಿ ಬಂದ ಅರ್ಜಿಗಳನ್ನು ಪಡೆದು ತಮ್ಮ ಆಪ್ತ ಕಾರ್ಯದರ್ಶಿಗಳಿಗೆ ಈ ಅರ್ಜಿಗಳನ್ನು ನೀಡಿ ಕೆಲಸ ಮಾಡುವಂತೆ ಆದೇಶ ನೀಡಿದರು. ಸುಬ್ಬು, ಬಾಗೇಪಲ್ಲಿ, Royals Kannada.
ಪ್ರೀತಿಸಿ ಮದುವೆಯಾಗಿದ್ದ ಮಗಳಿಗೆ ಜನಿಸಿದ ಮಗುವನ್ನು ಅಂತರ್ಜಾತೀಯ ಯುವಕನಿಗೆ ಜನಿಸಿದೆ ಎಂಬ ಕಾರಣಕ್ಕೆ ಹಸುಗೂಸನ್ನೇ ಕೊಂದಿರುವ ಆರೋಪ ಕೇಳಿಬಂದಿದೆ. ಈ ಘಟನೆ ಚೇಳೂರಿನಲ್ಲಿ ನಡೆದಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಸ್ಪಷ್ಟವಾದ ಮಾಹಿತಿ ಹೊರಬರಬೇಕಿದೆ.
ಅಂತರ್ಜಾತಿ ವಿವಾಹ ಮಾಡಿಕೊಂಡ ಮೊಮ್ಮಗಳಿಗೆ ಹುಟ್ಟಿದ 40 ದಿನಗಳ ಹಸುಗೂಸನ್ನ ಸಾಯಿಸಿದ್ದಾರೆಂದು ಶಂಕಿಸಿರುವ ಘಟನೆ ವರದಿಯಾಗಿದೆ. ಚೇಳೂರು ನಿವಾಸಿ ಯುವತಿಯೊಬ್ಬಳು ಚಿಂತಾಮಣಿ ನಗರದ ಕಾಲೇಜಿಗೆ ಹೋಗ್ತಿರುವಾಗ ಪರಿಶಿಷ್ಟ ಜಾತಿಯ ರಾಜೇಶ್ ನಾಗರಾಜು ಅನ್ನೋರ ಪರಿಚಯವಾಗಿ ಪ್ರೀತಿ ಪ್ರೇಮ ಸಲ್ಲಾಪವಾಗಿ ಮದುವೆಯಾಗಿ ಚಿಂತಾಮಣಿ ನಗರದಲ್ಲಿ ವಾಸವಾಗಿದ್ದರು. ಈ ಯುವತಿಗೆ ಕಳೆದ ತಿಂಗಳು 12ರಂದು ಆಂಧ್ರಪ್ರದೇಶದ ಆಸ್ಪತ್ರೆಯೊಂದರಲ್ಲಿ ಗಂಡು ಮಗು ಜನಿಸಿತ್ತು ಎನ್ನಲಾಗಿದೆ. ನಂತರ ಮಗುವಿನೊಂದಿಗೆ ಈ ತಿಂಗಳ 17ರಂದು ಚೇಳೂರಿಗೆ ಬಂದು ಬಾಗೇಪಲ್ಲಿ ಮುಖ್ಯ ರಸ್ತೆಯ ಹೋಟೆಲ್ ಒಂದರಲ್ಲಿ ವಾಸವಾಗಿದ್ಲು ಅಂತ ತಿಳಿದು ಬಂದಿದೆ. ಅಲ್ಲಿ ತನ್ನ ಅಜ್ಜಿ ಮಹಬೂಬಿ ಅವರು ತಾನು ಸಾಕಿ ಪೋಷಣೆ ಮಾಡೋದಾಗಿ ಮಗುವನ್ನು ತೆಗೆದುಕೊಂಡಿದ್ದು, ನಂತರ ಮಗು ಮೃತಪಟ್ಟಿರೋದಾಗಿ ಹೇಳಿದ್ದಾಳೆ. ಡಿಸೆಂಬರ್ 21ರಂದು ಯುವತಿ ನನ್ನ ಗಂಡು ಮಗುವನ್ನು ನಮ್ಮ ಅಜ್ಜಿ ಚೇಳೂರಿನ ಮಹಬೂಬಿ ಸಾಯಿಸಿರೋದಾಗಿ ಅನುಮಾನ ಇದೆ, ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸುವಂತೆ ಚೇಳೂರು ಪೊಲೀಸರಿಗೆ ದೂರು ಸಲ್ಲಿಸಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಕೋಳಿ ಫಾರ್ಮ್ನಲ್ಲಿ ಕೆಲಸ ಮಾಡುವ ಒರಿಸ್ಸಾ ಮೂಲದ ಮೋಹನ್ ಮತ್ತು ಯುವತಿ ಚೇಳೂರು ಪಟ್ಟಣದ ಬಾಗೇಪಲ್ಲಿ ರಸ್ತೆಯ ಗುಂತಮೋರಿಯ ಸಮೀಪದ ಜಮೀನಿನಲ್ಲಿ ನವಜಾತ ಶಿಶುವನ್ನು ಹೂತಿರುವ ಸ್ಥಳ ಗುರುತಿಸಿ ಅಗೆದು ಮೃತದೇಹವನ್ನು ಹೊರತೆಗೆದರು. ಚೇಳೂರು ತಹಶೀಲ್ದಾರ್ ಶ್ವೇತಾ ಹಾಗೂ ತಾಲೂಕು ಆರೋಗ್ಯ ಆಡಳಿತಾಧಿಕಾರಿ ಸಿ ಸುಜಿತ್ ರೆಡ್ಡಿ, ವೈದ್ಯಾಧಿಕಾರಿ ಭಾಸ್ಕರ್ ಸಮಕ್ಷಮದಲ್ಲಿ ಮಗುವಿನ ಮೃತದೇಹವನ್ನು ಹೊರತೆಗೆಸಿ ಪಂಚನಾಮೆ ಮಾಡಿ chickaballapur ಅಪರಾಧ ವಿಭಾಗದ ತನಿಖಾ ದಳ ಶವ ಪರೀಕ್ಷೆ ನಡೆಸಿತು. ಗಂಡು ಮಗುವನ್ನು ಸಾಯಿಸಿರುವ ಶಂಕೆ ವ್ಯಕ್ತಪಡಿಸಿ ದೂರು ನೀಡಲು ಠಾಣೆಗೆ ಬಂದ ಯುವತಿ ಅಪ್ರಾಪ್ತ ಬಾಲಕಿಯಾಗಿರುವ ಹಿನ್ನೆಲೆಯಲ್ಲಿ ಈಕೆಯನ್ನು ಬಾಲಮಂದಿರಕ್ಕೆ ಬಿಡಲಾಗಿದೆ. ಮಗುವಿನ ಸಾವಿನ ಶಂಕೆ ಮತ್ತು ಪ್ರಿಯಕರನ ಮೇಲೆ ಫೋಕ್ಸೋ ಪ್ರಕರಣ ದಾಖಲಿಸಿದ ಚೇಳೂರು ಪೊಲೀಸರು ಮಗುವಿನ ಸಾವಿನ ಶಂಕೆ ಮತ್ತು ಪ್ರಿಯಕರನ ಮೇಲೆ ಫೋಕ್ಸೋ ಪ್ರಕರಣ ದಾಖಲಿಸಿರುವ ಚೇಳೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಮುಂದುವರೆಸಿದ್ದಾರೆ. JV Dhananjay, Royals Kannada.
ದೇವನಹಳ್ಳಿಯ ಬಿಬಿ ರಸ್ತೆಯಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನದ ಅಂಗವಾಗಿ ಅಟಲ್ ಬಿಹಾರಿ ವಾಜಪೇಯಿಯವರ ಭಾವಚಿತ್ರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಹಾಗೂ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ನೇತೃತ್ವದಲ್ಲಿ ಪುಷ್ಪ ನಮನ ಸಲ್ಲಿಸಿ ಗೌರವಿಸಲಾಯಿತು.
ದೇವನಹಳ್ಳಿಯ ಬಿಬಿ ರಸ್ತೆಯಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಅಂಗವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಹಾಗೂ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ನೇತೃತ್ವದಲ್ಲಿ ಪುಷ್ಪನಮನ ಸಲ್ಲಿಸಿ ಗೌರವಿಸಲಾಯಿತು. ಈ ವೇಳೆ ಬಿಜೆಪಿ ಮುಖಂಡರಾದ ಬಿಕೆ ನಾರಾಯಣಸ್ವಾಮಿ, ಸಿದ್ದಲಿಂಗಮೂರ್ತಿ, ಡೇರಿ ನಾಗೇಶ್ ಹಾಜರಿದ್ದರು.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಲು ಹೊರಟಿರುವ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಶಿಡ್ಲಘಟ್ಟ ನಗರದಲ್ಲಿ ಇಂದು ಪ್ರತಿಭಟನೆ ನಡೆಸಿದರು.
ಒಂದೇ.
ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು, ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪುಗಳನ್ನು ಮರೆಮಾಚಲು ದ್ವೇಷ ಭಾಷಣದ ಹೆಸರಿನಲ್ಲಿ ಸಂವಿಧಾನಾತ್ಮಕವಾಗಿ ಲಭ್ಯವಿರುವ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ಹೊರಟಿದೆ. ಸಂವಿಧಾನ ವಿರೋಧಿ ವಿಧೇಯಕ ಕೂಡಲೇ ವಾಪಸ್ ಪಡಿಬೇಕು, ಇಲ್ಲದಿದ್ದಲ್ಲಿ ಪಕ್ಷದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಸಿದರು. ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ತಿದೆ. ಸರ್ಕಾರದ ನೀತಿಗಳ ವಿರುದ್ಧ ಟೀಕೆ, ಸಾಮಾಜಿಕ ಚರ್ಚೆ, ವ್ಯಂಗ್ಯ ಮಾಡೋದು ಅಥವಾ ಸತ್ಯವನ್ನ ಹೇಳೋದನ್ನು ಕೂಡ ದ್ವೇಷ ಅಂತ ಪರಿಗಣಿಸುವ ಅಪಾಯ ಇದೆ ಅಂತ ಆತಂಕ ವ್ಯಕ್ತಪಡಿಸಿದರು. ತಹಶೀಲ್ದಾರ್ ಮಂಜುನಾಥ್ ಅವರಿಗೆ ಬಿಜೆಪಿ ಮುಖಂಡರು ಮನವಿಯನ್ನು ಸಲ್ಲಿಸಿದರು.
ಈ ವಿಧೇಯಕವು ನಾಗರಿಕರ ಮೂಲ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿದೆ. ಸಂವಿಧಾನದ 19(1) ಪರಿಚ್ಛೇದ 2 ಪರಿಚ್ಛೇದ ಅಡಿ ವಾಕ್ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗಿದೆ. ಡಾಕ್ಟರ್ BR Ambedkar ಅವರು ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುತ್ತಿದೆ. ಇದು ಸರ್ಕಾರದ ವಿರುದ್ಧವಾಗಿ ಮಾತನಾಡುವವರ
F Pasha, Sidlaghatta, Royals Kannada.
ಇತಿಹಾಸ ಪ್ರಸಿದ್ಧ ಸಪ್ಪಲಮ್ಮ ದೇವಿ ಭೀಮೇಶ್ವರ ಜಾನುವಾರು ಜಾತ್ರೆಯಲ್ಲಿ ಸೇರುವ ಅಂಗಡಿಗಳು ಸೇರಿದಂತೆ ಇತರೆ ಸುಂಕ ವಸೂಲಿ ಮಾಡುವ ಕುರಿತು ಬುಧವಾರ ದೇವಾಲಯದ ಆವರಣದಲ್ಲಿ ತಹಶೀಲ್ದಾರ್ ರೂಪಾ ಹರಾಜು ಪ್ರಕ್ರಿಯೆ ನಡೆಸಿದರು.
ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಮುಜರಾಯಿ ಇಲಾಖೆಗೆ ಸೇರಿದ ಸಫಲಾಂಬ ದೇವಿ ಭೀಮೇಶ್ವರ ದೇಗುಲದ ಜಾತ್ರಾ ಮಹೋತ್ಸವ ಜನವರಿ 1ರಿಂದ 10ರವರೆಗೆ ಅದ್ದೂರಿಯಾಗಿ ನಡೆಯಲಿದ್ದು, ಜಾತ್ರೆಯಲ್ಲಿ ದೇವರ ಉತ್ಸವ ಸುಂಕ, ಜಾನುವಾರು ಸುಂಕ, ಜಾನುವಾರು ಗೊಬ್ಬರ, ಅಂಗಡಿ ಮಳಿಗೆ ವಾಹನ ಸುಂಕ ಸೇರಿ 12,24,000ಕ್ಕೆ ಹರಾಜಾಯಿತು. ಜಾತ್ರೆಗೆ ಆಗಮಿಸುವ ರೈತರಿಗೆ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಕುಡಿಯುವ ನೀರು, ಜಾತ್ರೆ ನಡೆಯುವ ಜಾಗದಲ್ಲಿ ಸ್ವಚ್ಛತೆ ಕಾಪಾಡಲಾಗಿದೆ. ಜಾತ್ರೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಲಾಗಿದೆ. ಹಿಂದಿನ ಸಂಪ್ರದಾಯದಂತೆ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಲಿದ್ದು, ಜಾತ್ರೆ ಯಶಸ್ವಿಗೊಳ್ಳಲು ತೊರ್ನಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಸಹಕರಿಸಬೇಕು ಅಂತ ತಹಶೀಲ್ದಾರ್ ರೂಪಾ ಮನವಿ ಮಾಡಿದ್ದಾರೆ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಶಿಡ್ಲಘಟ್ಟ ನಗರದ ಒಳಚರಂಡಿ ನೀರು ಗೌಡನಕೆರೆಗೆ, ಸುತ್ತಮುತ್ತಲ ನಿವಾಸಿಗಳು ದುರ್ವಾಸನೆಯಿಂದ ಹೈರಾಣು. ಅಂತರ್ಜಲ ಕಲುಷಿತಗೊಂಡು ರೋಗ ಹರಡುವ ಆತಂಕ. 164 ನಿವೇಶನಗಳ ಹಂಚಿಕೆಗೆ ವಿಳಂಬ ವಿರೋಧಿಸಿ ಸೋಮಿನಹಳ್ಳಿಯಲ್ಲಿ ಫಲಾನುಭವಿಗಳ ಪ್ರತಿಭಟನೆ. ಬಡವರ ವಸತಿ ಯೋಜನೆ ಗಾಳಿಗೆ, ಹೋರಾಟದ ಎಚ್ಚರಿಕೆ. ನಮ್ಮ ಕುಟುಂಬಸ್ಥರೇ ನನ್ನನ್ನು ಬೀದಿ ಪಾಲು ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದ ಅನಾಥ ಮಹಿಳೆ. ಸರ್ಕಾರ ನೀಡಿದ ಮನೆಗೂ ಸಂಬಂಧಿಕರ ಕಣ್ಣು, ಉಳಿಸುವಂತೆ ಮಹಿಳೆ ಮನವಿ.
ಇಂದಿನ ಸುದ್ದಿ ಮುಕ್ತಾಯವಾಯಿತು. ನಮಸ್ಕಾರ.